ಒಂದು ಕಡೆ ಅನುದಾನದ ಕೊರತೆ, ಮೊದಲನೇದಾಗಿ ಹೇಳ್ದಂಗೆ ಹಗರಣಗಳು, ಎರಡನೇದು ಅನುದಾನದ ಕೊರತೆ, ಮೂರನೇದು ಇತ್ತೀಚೆಗೆ ನಡೀತಾ ಇರುವಂಥ ರಾಬರಿಗಳು. ಅದಕ್ಕೆ ಸನ್ಮಾನ್ಯ ಗೃಹ ಸಚಿವರು ಎದ್ದೇಳು ಮಂಜುನಾಥ ಅಂತ ಏನು ಹಾಡು ಬರ್ತಿತ್ತೋ, ಎದ್ದೇಳು ಪರಮೇಶ್ವರ ಅಂತ ಹೇಳುವ ಮಟ್ಟಕ್ಕೆ ಇವತ್ತು ನಾಗರಿಕರು ಬಂದಿರ್ ನಿಂತಿರುವಂಥದ್ದು. ದಿನಕ್ಕೊಂದು ಕಡೆ ನಡೀತಾ ಇದೆ, ದಿನಕ್ಕೊಂದು ಕಡೆ ಸುಲಿಗೆ, ಎಲ್ಲೋ ಒಂದು ಕಡೆ ಮನೆಗೆ ನುಗ್ಗಿ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥದ್ದು, ಬಸ್ ಸ್ಟ್ಯಾಂಡ್ನಲ್ಲಿ ಅತ್ಯಾಚಾರ ಆಗಿರುವಂಥ ಪ್ರಕರಣಗಳು, ದರೋಡೆಗಳು, ಇದರ ಬಗ್ಗೆ ಡ್ರಗ್ಸು ಮಾಫಿಯಾ ಯಥೇಚ್ಛವಾಗಿ ಬರ್ತಾ ಇದೆ ಅನ್ನುವಂಥದ್ದು. ಅಂದರೆ ಒಟ್ಟು ಕರ್ನಾಟಕದ ಜನಕ್ಕೆ ಒಂದು ನೆಮ್ಮದಿಯ ವಾತಾವರಣವನ್ನು ಗೃಹ ಸಚಿವರಾದಂಥ ಡಾಕ್ಟರ್ ಪರಮೇಶ್ವರ್ ಅವರು ನೀಡಿಲ್ಲ. ಈಗಲಾದರೂ ಪರಮೇಶ್ವರ್ ಅವರೇ ಎಚ್ಚೆತ್ಕೊಳ್ಳಿ, ಎದ್ದೇಳು ಪರಮೇಶ್ವರ ಅಂತ ಬೇಡಿಕೊಳ್ಳುವಂಥ ಪರಿಸ್ಥಿತಿಗೆ ಇವತ್ತು ನಾವು ಬಂದಿದ್ದೀವಿ ಬಂಧುಗಳೇ. ಯಾವುದೇ ನಿಗಮಕ್ಕೂ ಅನುದಾನದ ಕೊರತೆಯನ್ನು ನಾವು ನೋಡ್ತಾ ಇದ್ದೀವಿ. ಮೊನ್ನೆ ನಮಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಸೆಲೆಕ್ಷನ್ ಕೊಡಿ ಅಂತ ಕಳಿಸ್ತಾರೆ. ಏಳ್ನೂರು ಎಂಟುನೂರು ಅಪ್ಲಿಕೇಶನ್ ಇರುತ್ತೆ. ಮೂರು ನಾಲ್ಕು ಐದು ಅಪ್ಲಿಕೇಶನನ್ನು ಅದರಲ್ಲಿ ಸ್ವಾವಲಂಬಿ ಸಾರಥಿ ಅನ್ನೋ ಯೋಜನೆಗೆ ನಾಲ್ಕು ಮಾತ್ರ ಕೊಡಿ ಅಂತಾರೆ. ಏಳ್ನೂರು ಅಪ್ಲಿಕೇಶನ್ ಇದೆ. ಇಲ್ಲ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಬೆಳಗ್ಗೆಯಿಂದ ಸಂಜೆವರೆಗೆ ಒಂದು ಐವತ್ತು ಅಪ್ಲಿಕೇಶನ್ ಹಾಕ್ತಿದ್ದಂಗೆ ಸೀಲಿಂಗ್ ಲಿಮಿಟ್ ಮಾಡಬೇಕಾಗಿತ್ತು, ಅದು ಮಾಡೋದಿಲ್ಲ. ಈಗ ಏಳ್ನೂರು ಅಪ್ಲಿಕೇಶನಲ್ಲಿ ನಾಲ್ಕು ಸೆಲೆಕ್ಟ್ ಮಾಡೋದು ಅನ್ನುವಂಥದ್ದು ಯಾವುದೇ ಶಾಸಕರಿಗೂ ಅದು ಕಷ್ಟದ ಕೆಲಸನೇ ಇವತ್ತು. ಆ ರೀತಿಯಲ್ಲಿ ಯೋಜನೆಗಳಿಗೆ ಹಣ ಇಲ್ಲ ಅನ್ನುವಂಥದ್ದು ಎಲ್ಲ ಅಭಿವೃದ್ಧಿ ನಿಗಮದಲ್ಲೂ, ಅದರಲ್ಲೂ ಈಗಾಗಲೇ ನಮ್ಮ ಹಿಂದುಳಿದ ವರ್ಗದ ನಾಯಕರುಗಳು ಮಾತಾಡ್ತಿದ್ರು. ಯಾವುದೇ ಹಿಂದುಳಿದ ವರ್ಗದ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಕೊಟ್ಟಿದ್ದಂಥ ಯೋಜನೆಗೂ ಈಗಿನ ಯೋಜನೆಗೂ ಅಜಗಜಾಂತರ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ.